ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಶುಭೋದಯ. ಫ್ರೆಂಡ್ ಫ್ರೆಂಡ್ ನೀವು ನೋಡ್ತಾ ಇದ್ದೀರಾ Babujan M J channel. Friend, ನಿಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ yt studio <clears throat> ನಿಮ್ಮೊಂದು ವಿಡಿಯೋಗೆ ಎಷ್ಟು ವ್ಯೂಸ್ ಬಂದಿದೆ, ಎಷ್ಟು ಸಬ್ಸ್ಕ್ರೈಬ್ ಆಗಿದೆ, ಎಷ್ಟು ವಾಚ್ ಟೈಮ್ ಕಂಪ್ಲೀಟ್ ಆಗಿದೆ, ಎಷ್ಟು ಅರ್ನಿಂಗ್ ಆಗ್ತಾ ಇದೆ ಅನ್ನೋದು ನೀವು yt ಸ್ಟುಡಿಯೋನಲ್ಲಿ ಓಪನ್ ಮಾಡಿ ನೋಡ್ತೀರಾ, ಆಯಿತಾ? ಎಲ್ಲರಿಗೂ ಕೂಡ ಕುತೂಹಲ ಇರುತ್ತೆ, ನನ್ನೊಂದು ವಿಡಿಯೋಗೆ ಎಷ್ಟು ವ್ಯೂಸ್ ಬಂದಿದೆ ಅಂತ ಕಂಪ್ಲೀಟಾಗಿ ನೀವು ಪದೇ ಪದೇ yt studio ಓಪನ್ ಮಾಡ್ತೀರಾ. ಈ ಒಂದು yt studio ಓಪನ್ ಮಾಡೋದ್ರಿಂದ problem ಆಗ್ತಾ ಇದೆ ಫ್ರೆಂಡ್. ಅದು ಯಾವ ರೀತಿ problem ಅಂದರೆ, ನಿಮಗೆ ಇದ್ದಿದ್ದಾಗೆ ಯೂಸ್ ಕಮ್ಮಿ ಆಗಿಬಿಡುತ್ತೆ ಫ್ರೆಂಡ್, ಯೂಸೇ ಬರಲ್ಲ. ನೀವು ಪದೇ ಪದೇ ಓಪನ್ ಮಾಡೋದ್ರಿಂದ ಯೂಸೇ ಬರಲ್ಲ. ನಿಮ್ಮೊಂದು ಚಾನಲ್ಗೆ ಏನಾದರೂ ಪದೇ ಪದೇ ಓಪನ್ ಮಾಡೋದ್ರಿಂದ ನಿಮ್ಮೊಂದು ಚಾನಲ್ಗೆ ಮಾನಿಟೈಸೇಷನ್ ಡಿಸೇಬಲು ಕೂಡ ಆಗುವಂಥ ಚಾನ್ಸಸ್ ಇದೆ ಫ್ರೆಂಡ್. ಅದು ಯಾವ ರೀತಿ, ಇದು ಯಾಕೆ problem ಆಗ್ತಾ ಇದೆ ಅನ್ನೋದು ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಪದೇ ಪದೇ ಓಪನ್ ಮಾಡಬಾರ್ದಾ, ಓಪನ್ ಮಾಡಬೇಕನ್ನೋದು ಕೂಡ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್ ಫ್ರೆಂಡ್ ಬನ್ನಿ ಫ್ರೆಂಡ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರೆಲ್ಲ ಒಂದು ಸಬ್ಸ್ಕ್ರೈಬ್ ಬಟನ್ ಪ್ರೆಸ್ ಮಾಡೋಕ್ಕೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನನ್ನ ಒಂದು ವಿಡಿಯೋ ಪ್ರತಿಯೊಂದು ನಿಮಗೆ ನೋಟಿಫಿಕೇಷನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ನೀವು ಈ ಒಂದು yt ಸ್ಟುಡಿಯೋನ ಮೂವತ್ತು ಸಲ, ಏಳ್ನೂರು ಸಲ, ಮುನ್ನೂರು ಸಲ, ಐದು ನೂರು ಸಲ ಕೂಡ ಓಪನ್ ಮಾಡ್ಕೊಳ್ಳಿ, ಯಾವುದೇ ಒಂದು problem ಆಗಲ್ಲ. ಇದು ಯಾಕೆ ಈ ರೀತಿ ಯೂಟ್ಯೂಬ್ನಲ್ಲಿ ಬರ್ತಾ ಇದೆ ಅಂದರೆ, ನೀವು yt studio ಓಪನ್ ಮಾಡೋದ್ರಿಂದ ನಿಮ್ಮೊಂದು ಚಾನಲ್ಗೆ ಯೂಸ್ ಡೌನ್ ಬರುತ್ತೆ, ನಿಮ್ಮೊಂದು ಚಾನಲ್ಗೆ ಮಾನಿಟೈಸೇಷನ್ ಡಿಸೇಬಲ್ ಆಗುತ್ತೆ ಅನ್ನೋದು ಸುದ್ದಿ ಬಂದಿದೆ ಅಲ್ಲ, ಇದು ಫೇಕ್ ಸುದ್ದಿ, ಹಂಡ್ರೆಡ್ ಪರ್ಸೆಂಟ್ ಫೇಕ್ ಸುದ್ದಿ. ಯಾವುದೇ ಕಾರಣಕ್ಕೂ ನಿಮ್ಮೊಂದು ಚಾನಲ್ಗೆ ಯೂಸ್ ಡೌನ್ ಆಗೋದಿರಲಿ, ಯಾವುದೇ ರೀತಿ problem ಆಗಲ್ಲ. ಆದರೆ ಯೂಸ್ ಡೌನ್ ಆಗಿದೆ, ನಿಮ್ಮೊಂದು ಲಾಂಗ್ ವಿಡಿಯೋಗೆ ಯೂಸ್ ಡೌನ್ ಆಗಿದೆ, ಕಾರಣ ಬೇರೆ ಇದೆ, ಯೂಸ್ ಡೌನ್ ಆಗಿದೆ. ಇದು yt studio ಓಪನ್ ಆಗೋದ್ರಿಂದ ನಿಮ್ಮೊಂದು ಚಾನಲ್ಗೆ ಯಾವುದೇ ಕೂಡ ಓಪನ್ problem ಆಗಿಲ್ಲ. ಅದೇನು ಯೂಸ್ ಬರ್ತಾಯಿದೆ ಅದು ಯೂಸ್ ಬರ್ತಾ ಇದೆ, ಮಾನಿಟೈಸೇಷನ್ ಕೂಡ ಡಿಸೇಬಲ್ ಆಗಲ್ಲ. ನೀವು ಐದುನೂರಲ್ಲ ಸಾವಿರ ಸತಿ ಕೂಡ ಓಪನ್ ಮಾಡಿದರೂ ಏನೂ problem ಆಗಲ್ಲ. ಈ ರೀತಿ ಯಾಕೆ ಆಗಿದೆ ಅಂದರೆ, ಈಗ ಯೂಟ್ಯೂಬ್ನಲ್ಲಿ ಯೂಸ್ ಬರೋಕ್ಕೆ ಹಾಗೆ ಈ ಥರ ಏನಾದರೂ ಟ್ರೆಂಡ್ ಆಗೋಕ್ಕೆ, ವಿಡಿಯೋ ಟ್ರೆಂಡ್ ಆಗೋಕ್ಕೆ ಅವ್ರೇನು ಮಾಡ್ತಾರೆ ಅಂದರೆ, ಹೆಡ್ಲೈನ್ಸಲ್ಲಿ ತಮ್ಮೇಲಲ್ಲಿ yt studio ಓಪನ್ ಮಾಡಿ ಪದೇ ಪದೇ ಓಪನ್ ಮಾಡೋದ್ರಿಂದ ಏನಾದ್ರು problem ಆಗುತ್ತಾ ಅನ್ನೋದು ನೀವು ಹೆಡ್ಲೈನ್ಸ್ ಓದ್ಬಿಡ್ತೀರ. ಓದ ತಕ್ಷಣ ನಿಮಗೆ ಮೈಂಡಲ್ಲಿ ಕೂತ್ಕೊಂಡ್ಬಿಡುತ್ತೆ, yt studio ಹಗಲೆಲ್ಲ ಓಪನ್ ಮಾಡಬಾರ್ದು, ಓಪನ್ ಮಾಡಿದರೆ ನಮ್ಮೊಂದು ಚಾನಲ್ಗೆ problem ಇದೆ ಅಂತ ಅನ್ಕೊತೀರ. ಅದನ್ನ ವಿಡಿಯೋ ನೀವು ಕ್ಲಿಕ್ ಮಾಡಿ ನೋಡಲ್ಲ ಫ್ರೆಂಡ್. ಹಾಗಾಗಿ ನಿಮಗೆ ಈ ರೀತಿ problem ಈ ರೀತಿ ತಿಳ್ಕೊಂಡಿರೋ ಅಂತ ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸೋ ಅಂತ ತಿಳಿಸಿದ್ದೀನಿ. ನಿಮಗೆ ಯೂಸ್ ಡೌನ್ಗೆ ಕಾರಣ ಏನಪ್ಪ ಅಂದರೆ ಆಲ್ದೋರಿದಮ್. ಆಲ್ದೋರಿದಮ್ ಏನು ಮಾಡ್ತಾ ಇದೆ ಅಂದರೆ, ಯೂಟ್ಯೂಬ್ನ ಆಲ್ದೋರಿದಮ್ ಈಗ ಶಾರ್ಟ್ ವಿಡಿಯೋ ಮಾಡ್ತಾ ಇದ್ದಿರಲ್ಲ ಅವ್ರಿಗೆ <clears throat> ಜಾಸ್ತಿ ಯೂಸ್ ಬರ್ತಾ ಇದೆ ಫ್ರೆಂಡ್. ಈ ಲಾಂಗ್ ವಿಡಿಯೋ ಮಾಡೋರಿಗೆ ಯೂಸ್ ಕಮ್ಮಿ ಬರ್ತಾಯಿದೆ. ಯಾಕಂದರೆ ಈಗ ಹತ್ತು ನಿಮಿಷ ಹೊತ್ತು ಇರುವಂಥ ಬ್ಲಾಗ್ ಹತ್ತು ನಿಮಿಷ ಇರುವಂಥ ಬ್ಲಾಗ್ನ ಒಂದೇ ನಿಮಿಷದಲ್ಲಿ ಮಿನಿ ಬ್ಲಾಗ್ನಲ್ಲಿ ತೋರಿಸ್ತಾರೆ ಫ್ರೆಂಡ್. ಒಂದೇ ನಿಮಿಷದಲ್ಲಿ ನೀವು ಉಟ್ಕೊಂಡು ಹತ್ತು ನಿಮಿಷ ತಿರುಗು ಹಿಂಗೆ ತಿರುಗ್ತಿರಲ್ಲ, ಅದನ್ನೇ ಬರೀ ಒಂದು ನಿಮಿಷದಲ್ಲೇ ಶಾರ್ಟ್ ವಿಡಿಯೋದಲ್ಲೇ ಅಪ್ಲೋಡ್ ಮಾಡ್ತಾರೆ. ಆ ಒಂದು ಶಾರ್ಟ್ ವಿಡಿಯೋ ವೈರಲ್ ಆಗ್ತಾಯಿದೆ, ಈ ಒಂದು ಲಾಂಗ್ ವಿಡಿಯೋ ಡೌನ್ ಆಗ್ತಾಯಿದೆ ಫ್ರೆಂಡ್. ಇದು ಲಾಂಗ್ ವಿಡಿಯೋ ಅಷ್ಟು ಕೂಡ ಡೌನ್ ಆಗ್ತಾಯಿದೆ ಅಂತ ಹೇಳ್ತಾ ಇಲ್ಲ, ಆ ಒಂದು ಜನಕ್ಕೆ ಎಂಟರ್ಟೈನ್ಮೆಂಟ್, ಈಗ ಜನಕ್ಕೆ ಇಷ್ಟ ಆದಂಥ ವಿಡಿಯೋ ಓಡ್ತಾ ಇರುತ್ತೆ. ಈ ಲಾಂಗ್ ವಿಡಿಯೋ ಏನು ಸ್ವಲ್ಪ ಎಂಟರ್ಟೈನ್ಮೆಂಟ್ ಇರುತ್ತೋ, ಜನಕ್ಕೆ ಇಷ್ಟ ಆಗಿರುತ್ತೋ ಅದು ಓಡ್ತಾ ಇರುತ್ತೆ. ಆದರೆ ಸ್ವಲ್ಪ ಈ ರೀತಿ ಪ್ರಮಾಣ ಕಮ್ಮಿ ಇರೋಂಥ ವಿಡಿಯೋ ಯೂಸ್ ಡೌನ್ ಆಗಿಬಿಡುತ್ತೆ ಫ್ರೆಂಡ್. ಯಾಕಪ್ಪ ಅಂದರೆ ಶಾರ್ಟ್ ವಿಡಿಯೋ ಈ ಒಂದು ಮೂಮೆಂಟಲ್ಲಿ ಶಾರ್ಟ್ ವಿಡಿಯೋ ಕೂಡ ಜಾಸ್ತಿ ಪೋಸ್ಟ್ ಮಾಡ್ತಾಯಿದೆ ಯೂಟ್ಯೂಬ್. ಹಾಗಾಗಿ ಶಾರ್ಟ್ ವಿಡಿಯೋ ಕೂಡ ಜಾಸ್ತಿ ಜನಕ್ಕೆ ರೀಚ್ ಆಗ್ತಾಯಿದೆ, ಶಾರ್ಟ್ ವಿಡಿಯೋಗೆ ಯೂಸ್ ಜ ಇನ್ಕ್ರೀಸ್ ಆಗ್ತಾಯಿದೆ, ಈ ಒಂದು ಲಾಂಗ್ ವಿಡಿಯೋಗೆ ಯೂಸ್ ಡೌನ್ ಆಗ್ತಾದೆ ಫ್ರೆಂಡ್. ಈ ರೀತಿ problem ಆಗ್ತಾಯಿದೆ. ಏನಪ್ಪ ಅಂದರೆ ಈ ಒಂದು problem ನೀವು ಕೂಡ ಶಾರ್ಟ್ ಮಾಡಬೇಕು. ಶಾರ್ಟ್ ಮಾಡಿದರೆ ನಿಮ್ಮೊಂದು ಚಾನಲ್ ಕೂಡ ಗ್ರೋ ಆಗುತ್ತೆ. ಈ ಲಾಂಗ್ ವಿಡಿಯೋ ಜೊತೆಗೂ ಕೂಡ ಶಾರ್ಟ್ ವಿಡಿಯೋ ಮಾಡ್ತಾಯಿದ್ದರೆ ನಿಮ್ಮೊಂದು ಚಾನಲ್ ಕೂಡ ಗ್ರೋ ಆಗುತ್ತೆ. ಈ ರೀತಿ ನೀವು yt studio ಓಪನ್ ಮಾಡೋದ್ರಿಂದ ಯಾವುದೇ ಕೂಡ problem ಆಗಲ್ಲ. ನೀವು yt studio ಎಷ್ಟು ಸಲ ನೋಡ್ಕೊಳ್ಳಿ, ಏನೂ problem ಆಗಲ್ಲ. ಏನಪ್ಪ ಅಂದರೆ ನೀವು ಚೆನ್ನಾಗಿರೋಂಥ ಕಂಟೆಂಟ್, ಪಾಪ್ಯುಲರ್ ವಿಡಿಯೋ, ನಿಮ್ಮೊಂದು ವಿಡಿಯೋನ ಜನಕ್ಕೆ ಇಷ್ಟ ಆಗೋ ರೀತಿ ಇದ್ದರೆ ಹಂಡ್ರೆಡ್ ಪರ್ಸೆಂಟ್ ವಿನ್ ಆಗ್ತೀರಾ ಫ್ರೆಂಡ್ ನೀವು ಯೂಟ್ಯೂಬ್ದಲ್ಲಿ ಫ್ರೆಂಡ್. ಫ್ರೆಂಡ್ ಈ ಒಂದು ವಿಡಿಯೋ ನಿಮ್ಗೆ ಕಂಪ್ಲೀಟಾಗಿ ತಿಳಿಸೋ ಅಂತ ತಿಳಿಸಿದ್ದೀನಿ ಫ್ರೆಂಡ್. ಫ್ರೆಂಡ್ ಈ ಒಂದು ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ನಿಮಗೆ ಅನ್ಸಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋನ ನಿಮ್ಮೊಂದು ಫ್ರೆಂಡ್ಗೆ ಶೇರ್ ಮಾಡಿ ಅಂತ ಈ ವಿಡಿಯೋಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಇಂಥ ವಿಡಿಯೋ ಟೇಕ್ ಕೇರ್, ಬಾಯ್.